Shri SharadaDevi Jeevana Ganga ಅಧ್ಯಾಯ-18 ದಕ್ಷಿಣ ದೇಶಕ್ಕೆ ಆಗಮನ. ಶ್ರೀಮಾತೆಯವರು ಈಗ ದಕ್ಷಿಣ ಭಾರತದ ತೀರ್ಥಯಾತ್ರೆಗೆ ಹೋಗಿ ಬರುವುದಾಗಿ ತೀರ್ಮಾನಿಸಿದ್ದಾರೆ. ಆದರೆ ಒಂದಲ್ಲ ಒಂದು ಕಾರಣದಿಂದ ಹೊರಡುವ ದಿನ ಮುಂದೆ ಹೋಗುತ್ತಿತ್ತು. ಈ ಕಡೆ ಅವರಿಗೆ ತುಂಬಾ ಆಪ್ತಳಾದ ಬಲರಾಮ ಬಾಬುವಿನ ಪತ್ನಿ ಕೃಷ್ಣ ಭಾವಿನಿಗೂ ದಕ್ಷಿಣಕ್ಕೆ ಯಾತ್ರೆ ಹೋಗುವ ಆಸೆ ಬಹಳ ದಿನಗಳಿಂದ ಇತ್ತು. ಅದರಲ್ಲೂ ಶ್ರೀಮಾತೆಯವರನ್ನು ಒರಿಸ್ಸಾದ ಕೊಥಾರ್ ಎಂಬ ಸ್ಥಳದಲ್ಲಿದ್ದ ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗಬೇಕು, ಅಲ್ಲಿ ಅವರನ್ನು ಕೆಲವು ದಿನ ಇರಿಸಿಕೊಳ್ಳಬೇಕು ಎಂಬ ಇಚ್ಛೆ ಪ್ರಬಲವಾಗಿತ್ತು. ಅವಳ ಅಪೇಕ್ಷೆಗೆ ಶ್ರೀಮಾತೆ ಸಮ್ಮತಿಸಿದರು. ಅವರು 1910ರ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಕೊಥಾರಿಗೆ ಹೊರಡುವುದೆಂದು ನಿರ್ಧಾರವಾಯಿತು. ಅವರೊಂದಿಗೆ ಕೃಷ್ಣಭಾವಿನಿ ಮತ್ತು ಅವಳ ಸೋದರತ್ತೆ ಗೋಲಾಪ್ಮ, ಸುರಬಾಲೆ, ರಾಧಾರಾಣಿ, ಸ್ವಾಮಿ ಆತ್ಮಾನಂದ, ಸ್ವಾಮಿ ಧೀರಾನಂದ, ರಾಮಕೃಷ್ಣ ಬೋಸ್ ಹಾಗೂ ಇತರ ಕೆಲವು ಭಕ್ತರು ಹೊರಟರು. ಶ್ರೀಮಾತೆಯವರು ಮತ್ತು ಅವರ ಸ್ತ್ರೀ ಸಂಗಾತಿಗಳು ರೈಲು ಗಾಡಿಯ ಎರಡನೇ ದರ್ಜೆಯ ಬೋಗಿಯಲ್ಲಿ, ಉಳಿದವರು ಮಧ್ಯಮ ದರ್ಜೆಯ ಬೋಗಿಯಲ್ಲಿ ಪ್ರಯಾಣ ಮಾಡಿದರು. ಭದ್ರಕ್ ಎಂಬ ನಿಲ್ದಾಣದಲ್ಲಿ ಸ್ವಾಮಿ ಪ್ರೇಮಾನಂದರ ಸೋದರ ತುಳಸಿರಾಮ ಅವರನ್ನೆಲ್ಲ ಕರೆದುಕೊಂಡು ಹೋಗಲು ಗಾಡಿ ಪಲ್ಲಕ್ಕಿಗಳೊಂದಿಗೆ ಬಂದು ಕಾದಿದ್ದ. ಅವುಗಳಲ್ಲಿ ಶ್ರೀಮಾತೆಯವರನ್ನು ಅವರ ಸಂಗಡಿಗರನ್ನು ರಾಮಕೃಷ್ಣ ಬಾಬುವಿನ ಎಸ್ಟೇಟಿನ ಆಫೀಸಿಗೆ ಕರೆದುಕೊಂಡು ಹೋದ. ಅಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆದು ಎಲ್ಲರೂ ಅಲ್ಲಿಂದ 18 ಮೈಲಿ ದೂರದಲ್ಲಿರುವ ಕೊಥಾರಿಗೆ ಹೋದರು. ಅಲ್ಲಿ ಕೆಲವು ದಿನ ಬಹಳ ಆನಂದದಿಂದ ಕಳೆದರು. ಆದರೆ ಈಗ ಹುಚ್ಚಿ ಸುರಬಾಲಿಯ ತಲೆ ಇನ್ನಷ್ಟು ಕೆಡುತ್ತಾ ಬಂತು. ಅಪರಿಚಿತರ ಮನೆಯ ಹೊಸ ಪರಿಸರಕ್ಕೆ ಹೊಂದಿಕೊಳ್ಳುವ ಶಕ್ತಿ ಅವಳಿಗಿರಲಿಲ್ಲ. ಆದ್ದರಿಂದ ಅವಳನ್ನು ಜಯರಾಮ್ ಬಾಟಿಗೆ ವಾಪಸ್ಸು ಕಳಿಸಬೇಕಾಯಿತು. ಶ್ರೀಮಾತೆಯವರ ಪರಿವಾರದಲ್ಲಿ ಒಬ್ಬ ಭಕ್ತ ಆಹಾರ ಸೇವನೆಯ ವಿಷಯದಲ್ಲಿ ಒಂದೆರಡು ತಿಂಗಳಿನಿಂದ ಕಟ್ಟುನಿಟ್ಟಿನ ನಿಯಮ ಪಾಲನೆ ಮಾಡಿಕೊಂಡಿದ್ದ. ಸ್ವತಃ ಶ್ರೀಮಾತೆಯವರೇ ಈ ಪ್ರಯಾಣದ ಕಾಲದಲ್ಲಿ ಊಟೋಪಚಾರದ ವಿಷಯವಾಗಿ ವಿಶೇಷ ನಿಯಮ ಪಾಲನೆ ಮಾಡುತ್ತಿದ್ದುದರಿಂದ ಅವರ ಆ ನಿಯಮದಲ್ಲಿ ತಾನೂ ಸಹಭಾಗಿಯಾಗಬೇಕೆನ್ನುವುದು ಈ ಭಕ್ತನ ವಾದ. ಆದರೆ ಶ್ರೀಮಾತೆಯ ಮಾತೃಹೃದಯ ಇದನ್ನು ಸಹಿಸೀತೆ? ಒಂದು ದಿನ ಅವನ ತಟ್ಟೆಗೆ ತುಂಬ ಅಚ್ಚುಕಟ್ಟಾಗಿ ಬಡಿಸಿ ಊಟ ಮಾಡು ಎಂದು ಕುಳಿತು ಬಿಟ್ಟರು. ಇಲ್ಲ, ನನಗಿಷ್ಟೊಂದು ಬೇಡ ಎಂದು ಅವನು ಪ್ರತಿಭಟಿಸಿದ. ಆದರೆ ಅವರ ಪ್ರೀತಿಯ ಒತ್ತಾಯದ ಮುಂದೆ ಅವನ ವಾದ ನಡೆಯಲಿಲ್ಲ. ಅಂತೂ ಅವನು ಊಟ ಮಾಡಲೇಬೇಕಾಯಿತು. ಆದರೆ ಊಟವಾದ ಮೇಲೆ ಮಾತಿನ ಸಂದರ್ಭದಲ್ಲಿ ಅವನು, ಅಮ್ಮ, ನೀವು ನನಗೆ ಮಾತ್ರ ತಟ್ಟೆ ತುಂಬ ಬಡಿಸಿ ಊಟ ಮಾಡು ಅಂತ ಹೇಳುತ್ತೀರಿ, ಆದರೆ ನೀವೇ ಸರಿಯಾಗಿ ಊಟ ಮಾಡುವುದಿಲ್ಲವಲ್ಲ, ಯಾಕೆ ಎಂದು ಕೇಳಿಯೇ ಬಿಟ್ಟ. ಆಗ ಶ್ರೀಮಾತೆಯವರೆನ್ನುತ್ತಾರೆ, ಮಗು, ನಾನು ಒಂದು ಬಾಯಿಯಿಂದ ಊಟ ಮಾಡುತ್ತೇನೆ ಅಂತ ತಿಳಿದುಕೊಂಡೆಯಾ? ಸುಮ್ಮನೆ ಹುಚ್ಚು ಹುಚ್ಚಾಗಿ ಆಡಬೇಡ, ನಾನು ಹೇಳಿದ ಹಾಗೆ ಕೇಳು. ನೀನು ಹೊಟ್ಟೆ ತುಂಬ ಊಟ ಮಾಡಲೇಬೇಕು. ಅಂದಿನಿಂದ ಅವನು ವ್ರತ ಬಿಟ್ಟು ಸರಿಯಾಗಿ ಊಟ ಮಾಡತೊಡಗಿದ. ತಾಯಿಯ ಎದುರಿನಲ್ಲಿ ಮಕ್ಕಳು ಉಪವಾಸ ಮಾಡುತ್ತೇವೆಂದರೆ ತಾಯಿ ಕರುಳು ಸಹಿಸಿದ್ದೇ? ಶ್ರೀಮಾತೆಯವರು ಕೊಥಾರಿನಲ್ಲಿದ್ದ ಆ ವರ್ಷ ಅಲ್ಲಿ ಸರಸ್ವತಿ ಪೂಜೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಸಾನ್ನಿಧ್ಯ ಪ್ರಭಾವ.
ಈ ಸಂದರ್ಭದಲ್ಲಿಯೇ ರಾಮಕೃಷ್ಣ ಬಾಬು ಮತ್ತು ಅವನ ಹೆಂಡತಿ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆದರು. ಹಾಗೆಯೇ ಶಿಲ್ಲಾಂಗ್ನಿಂದ ಬಂದಿದ್ದ ಮೂವರು ಭಕ್ತರಿಗೂ ಮಂತ್ರದೀಕ್ಷೆ ಸಿಕ್ಕಿತು. ಕೊಥಾರಿನ ಪೋಸ್ಟ್ ಮಾಸ್ಟರ್ ದೇವೇಂದ್ರನಾಥ ಮುಖರ್ಜಿ ಎಂಬುವನು ಹಿಂದೆ ತನ್ನ ಯೌವನದ ಆವೇಶದಲ್ಲಿ ಕ್ರೈಸ್ತ ಮತಕ್ಕೆ ಸೇರಿಕೊಂಡಿದ್ದ. ಆದರೆ ಈಗ ಅವನಿಗೆ ತಾನು ಮಾಡಿದ್ದು ತಪ್ಪೆಂದು ಅರಿವಾಗಿತ್ತು. ಹಿಂದೂ ಧರ್ಮಕ್ಕೆ ಹಿಂತಿರುಗಿ ಬರಲು ಏನಾದರೂ ದಾರಿ ಇದೆಯೇ ಎಂದು ಅನೇಕರೊಂದಿಗೆ ವಿಚಾರ ಮಾಡುತ್ತಿದ್ದ. ಈ ವರ್ತಮಾನ ಶ್ರೀಮಾತೆಯವರಿಗೆ ತಲುಪಿತು. ಆಗ ಅವರು ಅವನು ಸರಸ್ವತಿ ಪೂಜೆಯ ಮುನ್ನಾ ದಿನದಂದು ರಾಧಾಶ್ಯಾಮನ ಮುಂದೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲಿ, ಬಳಿಕ ಯಜ್ಞೋಪವೀತ ಪಡೆದು ಗಾಯತ್ರಿ ಮಂತ್ರ ಜಪಿಸಲಿ. ಹೀಗೆ ಮಾಡಿದರೆ ಅವನು ಸ್ವಮತದಲ್ಲಿ ನೆಲೆ ನಿಂತಂತೆ ಆಗುತ್ತದೆ ಎಂದು ತಮ್ಮ ಅಭಿಪ್ರಾಯ ಸೂಚಿಸಿದರು. ಅದರಂತೆ ಅವನು ಮುಂಡನ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿಕೊಂಡು ಸ್ವಾಮಿ ಧೀರಾನಂದರಿಂದ ಗಾಯತ್ರಿ ಮಂತ್ರವನ್ನು ಯಜ್ಞೋಪವೀತವನ್ನು ಸ್ವೀಕರಿಸಿದ. ಬ್ರಾಹ್ಮಣ್ಯದಲ್ಲಿ ಪುನಃ ನೆಲೆಗೊಂಡ ಆತ ಕೃತಜ್ಞತೆಯಿಂದ ತಮಗೆ ಪ್ರಣಾಮ ಮಾಡಿದಾಗ ಶ್ರೀಮಾತೆಯವರು ಅವನಿಗೆ ಪ್ರತಿ ಪ್ರಣಾಮ ಮಾಡಿದರು. ದೇವೇಂದ್ರನಾಥ ಅವರನ್ನು ತಾಯಿಯೆಂಬಂತೆ ಅಥವಾ ಬಹುಶಃ ಸಾಕ್ಷಾತ್ ಜಗನ್ಮಾತೆಯೆಂಬಂತೆ ಕಂಡು ತನ್ನ ಭಕ್ತಿಯ ಅಂಜಲಿಯನ್ನರ್ಪಿಸಿದರೆ ಶ್ರೀಮಾತೆಯವರು ತಾವೊಬ್ಬ ಸಾಮಾನ್ಯ ಸ್ತ್ರೀಯಂತೆ ಅವನು ಗಾಯತ್ರಿ ಮಂತ್ರ ಸಂಪನ್ನನಾದ ಬ್ರಾಹ್ಮಣ ಎಂಬ ದೃಷ್ಟಿಯಿಂದ ಅವನಿಗೆ ನಮಸ್ಕರಿಸುತ್ತಿದ್ದಾರೆ. ಇದೆಂಥ ಅಪೂರ್ವ ಆಶ್ಚರ್ಯಕರ ಸಂಗತಿ! ಮತ್ತೊಂದು ವಿಶೇಷವೆಂದರೆ ಮರುದಿನವೇ ಅವನು ತನಗೆ ಮಂತ್ರದೀಕ್ಷೆ ನೀಡಬೇಕೆಂದು ಶ್ರೀಮಾತೆಯವರನ್ನು ಕೇಳಿಕೊಂಡ. ಅದಕ್ಕೊಪ್ಪಿ ಅವರು ಆ ಸರಸ್ವತಿ ಪೂಜೆಯ ದಿನ ಅವನಿಗೆ ಮಂತ್ರದೀಕ್ಷೆ ನೀಡಿದರಲ್ಲದೆ ಹೊಸ ಬಟ್ಟೆಯೊಂದನ್ನು ಬಳುವಳಿಯಾಗಿ ಕೊಟ್ಟು ಹರಸಿದರು. ಕೊಥಾರಿನಲ್ಲಿ ನಡೆದ ಮತ್ತೊಂದು ಘಟನೆ ರೋಮಾಂಚನಕರವಾಗಿದೆ. ಶ್ರೀಮಾತೆಯವರು ಪ್ರತಿದಿನ ಮಧ್ಯಾಹ್ನ ಊಟವಾದ ಮೇಲೆ ಸ್ವಲ್ಪ ವಿಶ್ರಾಂತಿ ಪಡೆದು ತಮ್ಮ ಶಿಷ್ಯನೊಬ್ಬನಿಂದ ಭಕ್ತಾದಿಗಳಿಗೆ ಪತ್ರಗಳನ್ನು ಬರೆಸುತ್ತಿದ್ದರು. ಸರಸ್ವತಿ ಪೂಜೆಯ ಉತ್ಸವಗಳೆಲ್ಲ ಆದ ಮೇಲೆ ಒಂದು ಸಂಜೆ ಆ ಶಿಷ್ಯ ಎಂದಿನಂತೆ ಪತ್ರ ಬರೆಯಲು ಬಂದಿದ್ದಾನೆ. ಆದರೆ ಶ್ರೀಮಾತೆ ಅನ್ಯಮನಸ್ಕರಾಗಿ ಒಂದಿಷ್ಟು ಅಲ್ಲಾಡದೆ ಕಾಲು ಚಾಚಿಕೊಂಡು ಕುಳಿತಿದ್ದಾರೆ. ಅವರ ಕಣ್ಣುಗಳೇನೋ ತೆರೆದುಕೊಂಡಿವೆ, ದೃಷ್ಟಿ ಮಾತ್ರ ಪ್ರಪಂಚದಾಚೆಗೆ ಹೊರಟು ಹೋಗಿದೆ. ಅವರ ಮನಸ್ಸಿನಲ್ಲೇನಿದೆ, ಅವರೇನು ಆಲೋಚಿಸುತ್ತಿರಬಹುದು, ಅರಿಯಬಲ್ಲವರಾರು? 10-15 ನಿಮಿಷ ಹೀಗೇ ಕಳೆಯಿತು. ಇದ್ದಕ್ಕಿದ್ದಂತೆ ಅವರು ನಿದ್ರೆಯಿಂದ ಎಚ್ಚೆತ್ತವರಂತೆ ಮೈ ತಿಳಿದರು. ಬಳಿಯಲ್ಲಿದ್ದ ಶಿಷ್ಯನನ್ನು ನೋಡಿ, ಓ, ಎಷ್ಟು ಹೊತ್ತಾಯಿತು ನೀನು ಬಂದು ಎಂದರು. ಶಿಷ್ಯನಿಂದ, ಬಹಳ ಹೊತ್ತೇನೂ ಆಗಲಿಲ್ಲ. ಅವರ ಕಿವಿಗೆ ಆ ಉತ್ತರ ಮುಟ್ಟಿತೋ ಇಲ್ಲವೋ ತಿಳಿಯಲಿಲ್ಲ. ಅವರು ಮತ್ತೆ ಅದೇ ಭಾವದಲ್ಲಿ ತನ್ಮಯರಾದರು. ಹೊರಗಡೆಯ ಪರಿವೆ ಕಳಚಿತು. ತಮ್ಮಷ್ಟಕ್ಕೆ ತಾವೇ ಹೇಳಿಕೊಳ್ಳತೊಡಗಿದರು, ಮತ್ತೆ ಮತ್ತೆ ಅವತರಿಸುತ್ತಲೇ ಇರಬೇಕೇ? ಇದಕ್ಕೆ ಕೊನೆಯೇ ಇಲ್ಲವೇ? ಶಿವಶಕ್ತಿ ಜೊತೆಯಾಗಿಯೇ ಬರುತ್ತಾರೆ. ಎಲ್ಲಿ ಶಿವನೋ ಅಲ್ಲೇ ಶಕ್ತಿ, ಬೇರೆ ದಾರಿಯೇ ಇಲ್ಲ. ಆದರೂ ಜನಕ್ಕೆ ಇದು ತಿಳಿಯುವುದಿಲ್ಲ.
ಇದೇ ಧಾಟಿಯಲ್ಲಿ ಬಹಳ ಹೊತ್ತಿನವರೆಗೆ ಈ ಸ್ವಗತ ಸಂಭಾಷಣೆ ಮುಂದುವರಿಯಿತು. ಶಿಷ್ಯ ತೆರೆದ ಕಣ್ಣು ಬಾಯಿಗಳನ್ನು ಮುಚ್ಚದೆ ಆಲಿಸುತ್ತಿದ್ದ. ಈಗ ಅವರು ಪುನಃ ಹೇಳತೊಡಗಿದರು. ಶ್ರೀರಾಮಕೃಷ್ಣರು ಜೀವಕೋಟಿಗಳ ಉದ್ಧಾರಕ್ಕಾಗಿ ಮತ್ತೆ ಮತ್ತೆ ಅವತರಿಸಬೇಕಾಗುತ್ತದೆ. ಏಕೆಂದರೆ ಅವರೆಲ್ಲ ಖಂಡಿತವಾಗಿ ಶ್ರೀರಾಮಕೃಷ್ಣರಿಗೆ ಸೇರಿದವರೇ. ಹೀಗೆನ್ನುತ್ತಾ ತಮ್ಮ ಹಿಂದಿನ ಅನುಭವದ ಒಂದು ಮಾತನ್ನು ಆಡಿದರು. ನಾನು ಕಣ್ಣಾರೆ ಕಾಣುತ್ತಿದ್ದೇನೆ, ಶ್ರೀರಾಮಕೃಷ್ಣರೇ ಎಲ್ಲ ರೂಪಗಳಲ್ಲೂ ಇದ್ದಾರೆ. ಕುರುಡರು, ಕುಂಟರು ಎಲ್ಲ ಅವರೇ. ಜೀವಿಗಳ ನೋವು ವೇದನೆಗಳೆಲ್ಲ ಶ್ರೀರಾಮಕೃಷ್ಣರದೇ. ಆದ್ದರಿಂದ ಅವರೆಲ್ಲರ ದುಃಖ ನಿವಾರಣೆಗಾಗಿ ನಾನು ಶ್ರಮಿಸಬೇಕಾಗಿದೆ. ನನ್ನ ವೈಯಕ್ತಿಕ ಸುಖ, ವಿಶ್ರಾಂತಿ, ನಿದ್ರೆಗಳನ್ನು ತೊರೆದು ಸಕಲ ಜೀವಿಗಳ ಯೋಗಕ್ಷೇಮಕ್ಕಾಗಿ ದುಡಿಯುವುದೊಂದೇ ಮಾರ್ಗ. ಸಕಲ ಜೀವರ ಹಿತಚಿಂತನೆಯೇ ನನ್ನ ಕರ್ತವ್ಯ. ಎಲ್ಲರಿಗೂ ವಿಶ್ರಾಂತಿ ಉಂಟು, ನನಗೆ ಮಾತ್ರ ವಿಶ್ರಾಂತಿಯೇ ಇಲ್ಲ. ಹೀಗೆ ಅವರ ಉನ್ನತ ಭಾವರಾಜ್ಯದ ಮಾತುಕತೆ ಮುಂದುವರೆದಿತ್ತು. ಈ ವೇಳೆಗೆ ದೇವರ ಕೋಣೆಯಲ್ಲಿ ಸಂಜೆಯ ಆರತಿಯ ಗಂಟೆ ಬಾರಿಸಿತು. ಶ್ರೀಮಾತೆಯವರ ಚಿಂತನೆ ಪ್ರವಾಹ ಇದ್ದಕ್ಕಿದ್ದಂತೆ ಭಂಗವಾಯಿತು. ತಕ್ಷಣ ಅವರು ಎಚ್ಚೆತ್ತು ಅಲ್ಲಿಗೆ ಹೋಗಿ ಆರತಿಯಲ್ಲಿ ಭಾಗವಹಿಸಿದರು. ಜೀವಕೋಟಿಗಳ ಉದ್ಧಾರಕ್ಕಾಗಿ ಅವತರಿಸಿದ ಸಾಕ್ಷಾತ್ ಜಗನ್ಮಾತೆಯೇ ತಾವು ಎನ್ನುವುದನ್ನು ಶ್ರೀಮಾತೆಯವರು ಬಾಯಿ ತಪ್ಪಿ ಹೊರಗೆಡಹುತ್ತಿದ್ದಾರೆ ಇಲ್ಲಿ. ಕುಥಾರ್ನಿಂದ ಈಗ ಶ್ರೀಮಾತೆಯವರು ದಕ್ಷಿಣದ ತುದಿಯ ರಾಮೇಶ್ವರಕ್ಕೆ ಹೊರಡುವ ವಿಚಾರವಾಗಿ ಮಾತುಕತೆ ನಡೆಯಿತು. ಸುಮಾರು 85 ವರ್ಷಗಳ ಹಿಂದೆಯೇ ತಮ್ಮ ಪೂಜ್ಯ ಮಾವಂದಿರಾದ ಕ್ಷುದಿರಾಮರು ರಾಮೇಶ್ವರ ಯಾತ್ರೆ ಮಾಡಿದ್ದನ್ನು ನೆನಪಿಸಿಕೊಂಡು ಶ್ರೀಮಾತೆಯವರು ಈಗ ತಾವೂ ಅಲ್ಲಿಗೆ ಹೋಗಲು ಸಾಧ್ಯವಾಗಿರುವ ವಿಚಾರದಲ್ಲಿ ತುಂಬಾ ಉತ್ಸುಕರಾಗಿದ್ದಾರೆ. ಅವರು ರಾಮೇಶ್ವರಕ್ಕೆ ಹೊರಡುವ ವಿಷಯವನ್ನು ಕಲ್ಕತ್ತಾದಲ್ಲಿದ್ದ ಸ್ವಾಮಿ ಶಾರದಾನಂದರಿಗೂ ಮದ್ರಾಸು ರಾಮಕೃಷ್ಣ ಮಠದ ಸಂಸ್ಥಾಪಕ ಅಧ್ಯಕ್ಷರಾದ ಸ್ವಾಮಿ ರಾಮಕೃಷ್ಣಾನಂದರಿಗೂ ಪತ್ರ ಮುಖೇನ ತಿಳಿಸಲಾಯಿತು. ಸ್ವಾಮಿ ಶಾರದಾನಂದರು ಸಂತೋಷ ವ್ಯಕ್ತಪಡಿಸಿ ಪತ್ರ ಬರೆದರು. ಸ್ವಾಮಿ ರಾಮಕೃಷ್ಣಾನಂದರಂತೂ ಅತ್ಯಾನಂದಿತರಾಗಿ ಶ್ರೀಮಾತೆಯವರನ್ನು ವಿಶ್ವಾಸದಿಂದ ಆಮಂತ್ರಿಸಿದರು. ಅವರ ಎಲ್ಲ ಜವಾಬ್ದಾರಿಯನ್ನು ತಾವು ವಹಿಸಿಕೊಳ್ಳುವುದಾಗಿ ತಿಳಿಸಿದರು. ಫೆಬ್ರವರಿ ತಿಂಗಳ ಮಧ್ಯದಲ್ಲಿ ಯಾತ್ರೆ ಹೊರಡುವುದು ಎಂದು ನಿಶ್ಚಯವಾಯಿತು. ಯಾತ್ರಿಕರ ತಂಡ ಸಾಕಷ್ಟು ದೊಡ್ಡದಾಗಿಯೇ ಇತ್ತು. ಈ ವೇಳೆಗೆ ಜಯರಾಮ್ ಬಾಟಿಗೆ ಕಳುಹಿಸಲಾಗಿದ್ದ ಸುರಬಾಲಾದೇವಿಯನ್ನೂ ಕರೆಸಿಕೊಂಡರು. ಅವಳ ಹುಚ್ಚು ಸ್ವಲ್ಪ ಕಡಿಮೆಯಾದಂತಿತ್ತು. ಸಿದ್ಧತೆಯೆಲ್ಲ ಮುಗಿಯಿತು. ಎಲ್ಲರೂ ಮದ್ರಾಸ್ ಮೇಲ್ನಲ್ಲಿ ಕುಳಿತು ಹೊರಟರು. ರಾಮಕೃಷ್ಣ ಬಾಬು ಖುರ್ದಾ ರಸ್ತೆಯ ಸ್ಟೇಷನ್ವರೆಗೆ ಬಂದು ಬೀಳ್ಕೊಟ್ಟ. ರೈಲು ಖುರ್ದಾ ಸ್ಟೇಷನ್ನನ್ನು ಬಿಟ್ಟು ಚಿಲ್ಕಾ ಎಂಬ ಬೃಹತ್ ಸರೋವರದ ಮೇಲಿನಿಂದ ನೈಋತ್ಯದ ಕಡೆಗೆ ಸಾಗಿತು. ಮುಂಜಾನೆಯ ಮಾರುತಕ್ಕೆ ನೀರ ಮೇಲೇಳುತ್ತಿದ್ದ ತೆರೆಗಳು ಬಹಳ ಸುಂದರವಾಗಿ ತೋರುತ್ತಿದ್ದವು. ಅಲ್ಲಲ್ಲಿ ಕೆಲವು ಬೆಳ್ಳಕ್ಕಿಗಳು ಎದ್ದು ನೀರಿನಲ್ಲಿಳಿದು ತಮ್ಮ ಉಪಹಾರವಾದ ಮೀನುಗಳ ಹುಡುಕಾಟದಲ್ಲಿ ತೊಡಗಿದ್ದವು. ಇನ್ನು ಕೆಲವು ನೀಲಾಕಾಶಕ್ಕೆ ಎದಿರಾಗಿ ಸಾಲುಗಟ್ಟಿಕೊಂಡು ಹಾರಾಡುತ್ತಿದ್ದವು. ಇವಲ್ಲದೆ ಸರೋವರದ ಮಧ್ಯದಲ್ಲಿನ ದ್ವೀಪಗಳಲ್ಲಿ ನೀಲಿ ಬಣ್ಣದ ಕುತ್ತಿಗೆಯುಳ್ಳ ನೀಲಕಂಠ ಪಕ್ಷಿಗಳು ಆಟವಾಡುತ್ತಿದ್ದವು.
ಈ ಮುಗ್ಧ ರಮ್ಯ ದೃಶ್ಯವನ್ನು ಕಂಡ ಶ್ರೀಮಾತೆಯವರು 5 ವರ್ಷದ ಬಾಲಕಿಯಂತೆ ಹರ್ಷಗೊಂಡರು ಮತ್ತು ಶುಭ ಶಕುನ ಎಂದು ಅವಕ್ಕೆ ಕೈಮುಗಿದು ನಮಿಸಿದರು. ಸೂರ್ಯನ ಉದಯದೊಂದಿಗೆ ಸರೋವರದಿಂದ ನೀರಾವಿ ಮೇಲೇಳುತ್ತಾ ನಾನಾ ಆಕಾರಗಳನ್ನು ತಾಳುತ್ತಾ ವಿವಿಧ ವಿನ್ಯಾಸಗಳನ್ನು ನಿರ್ಮಿಸುತ್ತಿತ್ತು. ರೈಲು ಬಂಡಿ ವೇಗವಾಗಿ ಸಾಗಿದಂತೆ ಯಾತ್ರಿಕರು ಕಿಟಕಿಯ ಮೂಲಕ ಹೊಸ ಹೊಸ ದೃಶ್ಯಗಳನ್ನು ಕಾಣುತ್ತಾ ಆನಂದಿಸಿದರು. ಬೆಳಗ್ಗೆ 8 ಗಂಟೆಯ ಸುಮಾರಿಗೆ ರೈಲು ಗಂಜಾಂ ಜಿಲ್ಲೆಯ ಬರ್ಹಾಂಪುರವನ್ನು ತಲುಪಿತು. ಅಲ್ಲಿ ಸ್ವಾಮಿ ರಾಮಕೃಷ್ಣಾನಂದರ ಆದೇಶದಂತೆ ಕಾದು ನಿಂತಿದ್ದ ಕೆಲ್ನರ್ ಕಂಪನಿಯ ಬಂಗಾಳಿ ಮ್ಯಾನೇಜರ್ ಈ ಯಾತ್ರಿಕ ತಂಡವನ್ನು ಅತ್ಯಂತ ಆದರದಿಂದ ತನ್ನ ಮನೆಗೆ ಬರಮಾಡಿಕೊಂಡ. ಆ ದಿನ ಸಾಯಂಕಾಲ ಶ್ರೀಮಾತೆಯವರ ದರ್ಶನಕ್ಕಾಗಿ ಬಹಳಷ್ಟು ಜನ ಬಂದು ಭಕ್ತಿಪೂರ್ವಕವಾಗಿ ಹಣ್ಣು ಕಾಯಿಗಳನ್ನು ಸಮರ್ಪಿಸಿ ಅವರ ಪಾದಗಳಿಗೆ ಮಣಿದರು. ಮರುದಿನ ಯಾತ್ರಿಕರು ಮುಂದೆ ಸಾಗಿದರು. ಅಪರಾಹ್ನದ ಹೊತ್ತಿಗೆ ರೈಲು ಆರೋಗ್ಯಧಾಮವೆನಿಸಿದ್ದ ವಿಶಾಖಪಟ್ಟಣದ ಮೂಲಕ ಹಾದು ಹೋಯಿತು. ಇದು ಬೆಟ್ಟದ ತಪ್ಪಲಲ್ಲಿರುವ ಒಂದು ಸುಂದರ ನಗರ. ಬೆಟ್ಟದ ಮೇಲೆಲ್ಲ ಗುಂಪು ಗುಂಪಾಗಿ ಕಟ್ಟಲ್ಪಟ್ಟ ಭವನಗಳ ಸೊಬಗನ್ನು ಕಂಡು ಶ್ರೀಮಾತೆಯವರು ಸಂತೋಷಪಡುತ್ತಾ, ಆಹಾ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದೊಂದು ಬಣ್ಣ ಬಣ್ಣದ ಚಿತ್ರದ ಹಾಗೆಯೇ ಕಾಣುತ್ತಿದೆ ಎಂದು ಉದ್ಘರಿಸಿದರು. ಮರುದಿನ ಮಧ್ಯಾಹ್ನದ ಹೊತ್ತಿಗೆ ಬಂಡಿ ಮದ್ರಾಸನ್ನು ಮುಟ್ಟಿತು. ಸ್ವಾಮಿ ವಿವೇಕಾನಂದರ ಬೋಧನೆಗಳಿಂದ ಗಾಢವಾಗಿ ಪ್ರಭಾವಿತವಾಗಿದ್ದ ನಗರ ಮದರಾಸು. ಅವರು ಮೊದಲ ಬಾರಿ ಅಮೆರಿಕಾಗೆ ತೆರಳುವ ಮೊದಲೇ, ಎಂದರೆ ಅವರಿನ್ನೂ ಒಬ್ಬ ಸಾಮಾನ್ಯ ಪರಿವ್ರಾಜಕ ಸನ್ಯಾಸಿಯಾಗಿದ್ದಾಗಲೇ ತಮ್ಮ ಹೃತ್ಪೂರ್ವಕ ಬೆಂಬಲವನ್ನು ನೆರವನ್ನೂ ನೀಡಿದ್ದ ಹೆಗ್ಗಳಿಕೆ ಈ ಊರಿನವರದು. ಸ್ವಾಮೀಜಿಯವರು ವಿಶ್ವವಿಜೇತರಾಗಿ ಹಿಂತಿರುಗಿದ ಮೇಲಂತೂ ಮದರಾಸಿನಲ್ಲಿ ಅವರಿಗೆ ದೊರಕಿದ ಆದರ ಸ್ವಾಗತ ವರ್ಣನೆಗೆ ಮೀರಿದ್ದು. ಜನರ ಈ ಬಗೆಯ ಉತ್ಸಾಹಪೂರ್ಣ ಪ್ರತಿಕ್ರಿಯೆಯಿಂದಾಗಿಯೇ ಅಲ್ಲಿ ರಾಮಕೃಷ್ಣ ಸಂಘದ ಶಾಖೆಯ ಸ್ಥಾಪನೆಯೂ ಬೆಳವಣಿಗೆಯೂ ಸಾಧ್ಯವಾಗಿದ್ದುದು. ಅಲ್ಲದೆ ಅಲ್ಲಿ ಹತ್ತಾರು ವರ್ಷಗಳಿಂದಲೂ ನೆಲೆ ನಿಂತು ಶ್ರೀರಾಮಕೃಷ್ಣರ ಸಂದೇಶ ಪ್ರಸಾರಕ್ಕಾಗಿ ತನ್ನ ತನು ಮನಗಳನ್ನೆಲ್ಲ ಅರ್ಪಿಸಿದ್ದ ಸ್ವಾಮಿ ರಾಮಕೃಷ್ಣಾನಂದರು ಬಹಳಷ್ಟು ಸತ್ಪ್ರಭಾವ ಬೀರಲು ಸಮರ್ಥರಾಗಿದ್ದರು. ಈಗ ಸಂಘಕ್ಕೆ ಮಾತೃ ಸ್ವರೂಪಿಣಿಯಾದ ಶ್ರೀರಾಮಕೃಷ್ಣರ ಲೀಲಾ ಸಹಚಾರಿಣಿಯಾದ ಶ್ರೀಮಾತೆ ಶಾರದಾದೇವಿಯವರು ಮದ್ರಾಸಿಗೆ ಬರುತ್ತಾರೆ ಎಂಬ ಸುದ್ದಿಯನ್ನು ಕೇಳಿಯೇ ಜನರಲ್ಲಿ ಒಂದು ಉತ್ಸಾಹದ ಅಲೆ ಎದ್ದಿತು. ಅವರ ಈ ಭೇಟಿ ಅಲ್ಲಿನ ರಾಮಕೃಷ್ಣ ಮಠದ ಇತಿಹಾಸದಲ್ಲೇ ಒಂದು ಪ್ರಮುಖ ಮೈಲಿಗಲ್ಲು. ರೈಲು ನಿಲ್ದಾಣದಲ್ಲಿ ಶ್ರೀಮಾತೆಯವರಿಗೆ ಆದರದ ಸ್ವಾಗತವನ್ನು ನೀಡಲು ಸ್ವಾಮಿ ರಾಮಕೃಷ್ಣಾನಂದರು ಬಹಳ ಜನ ಭಕ್ತರೊಂದಿಗೆ ಉತ್ಸಾಹದಿಂದ ಕಾದು ನಿಂತಿದ್ದರು. ಬಂಡಿ ನಿಲ್ದಾಣವನ್ನು ಪ್ರವೇಶಿಸುತ್ತಿದ್ದಂತೆಯೇ ಜೈ ಶ್ರೀರಾಮಕೃಷ್ಣ ಭಗವಾನ್ ಕಿ ಜೈ, ಜೈ ಶ್ರೀ ಮಹಾಮಾಯಿ ಕಿ ಜೈ ಎಂಬ ಜಯಕಾರ ಘೋಷ ಮೊಳಗಿತು. ಬಳಿಕ ಅವರೆಲ್ಲರನ್ನೂ ಮೈಲಾಪುರಕ್ಕೆ ಕರೆತಂದರು. ಇಲ್ಲಿ ಅವರೆಲ್ಲರ ವಸತಿಗಾಗಿ ಮಠದ ಎದುರುಗಡೆಯೇ ಎರಡಂತಸ್ತಿನ ಮನೆಯೊಂದನ್ನು ಬಾಡಿಗೆಗೆ ಗೊತ್ತು ಮಾಡಿದ್ದರು. ಶ್ರೀಮಾತೆ ಇಲ್ಲಿ ಸುಮಾರು 1 ತಿಂಗಳ ಕಾಲ ವಾಸಿಸಿದರು.
ಸಾಮಾನ್ಯವಾಗಿ ಪ್ರತಿದಿನವೂ ಸಂಜೆ ಅವರನ್ನು ನಗರದ ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸಲು ಕರೆದೊಯ್ಯಲಾಗುತ್ತಿತ್ತು. ಹೀಗೆ ಅವರು ಕಾಪಾಲೀಶ್ವರ ಹಾಗೂ ಪಾರ್ಥಸಾರಥಿ ದೇವಾಲಯಗಳನ್ನು ದರ್ಶಿಸಿದರು. ಸಮುದ್ರ ತೀರಕ್ಕೆ ಹೋಗಿ ಬಂದರು. ಒಮ್ಮೆ ಮತ್ಸ್ಯಾಗಾರವನ್ನು, ಕೋಟೆಯನ್ನು ನೋಡಿ ಬಂದರು. ಒಂದು ದಿನ ಅವರ ಸಂದರ್ಶನಕ್ಕಾಗಿ ಬಂದ ಮಹಿಳಾ ಶಾಲೆಯ ವಿದ್ಯಾರ್ಥಿನಿಯರು ಅವರೆದುರಿನಲ್ಲಿ ತಮಿಳು ಭಾಷೆಯ ಭಜನೆಗಳನ್ನು ಹಾಡಿದರು. ಸೊಗಸಾಗಿ ಪಿಟೀಲನ್ನು ನುಡಿಸಿದರು. ಶ್ರೀಮಾತೆ ಇದರಿಂದ ತುಂಬಾ ಸಂತೋಷಪಟ್ಟರು. ಶ್ರೀಮಾತೆಯವರು ಇಲ್ಲಿಯವರೆಗೂ ಬಂದಿರುವ ಈ ಸುಸಂಧಿಯನ್ನು ಬಳಸಿಕೊಂಡು ಮದ್ರಾಸಿನ ಹಾಗೂ ಸುತ್ತಮುತ್ತಲಿನ ಜನ ಅವರ ದರ್ಶನ ಭಾಗ್ಯ ಪಡೆದರು. ಅವರ ಪಾವನಕರ ಪಾದಸ್ಪರ್ಶ ಮಾಡಿ ಪುನೀತರಾದರು. ಹಲವಾರು ಸ್ತ್ರೀ ಪುರುಷರಿಗೆ ಈ ಸಂದರ್ಭದಲ್ಲಿ ಮಂತ್ರದೀಕ್ಷೆ ಸಿಕ್ಕಿತು. ಶ್ರೀಮಾತೆಯವರು ತಮ್ಮ ಅಸಾಮಾನ್ಯ ಭಾವಪ್ರಕಾಶನ ಸಾಮರ್ಥ್ಯದಿಂದ ಆ ಪರಭಾಷೆಯ ಜನರಿಗೆ ಇತರರ ಸಹಾಯವಿಲ್ಲದೆಯೇ ಮಂತ್ರವನ್ನು, ಜಪಧ್ಯಾನಗಳ ವಿಧಾನವನ್ನು ಸ್ಪಷ್ಟವಾಗಿ ತಿಳಿಯಪಡಿಸಲು ಸಮರ್ಥರಾದರು. ಆದರೆ ದೀಕ್ಷೆ ಕೊಡುವಾಗಲ್ಲದೆ ಬೇರೆ ಸಮಯಗಳಲ್ಲಿ ಭಾವ ವಿನಿಮಯ ಮಾಡಿಕೊಳ್ಳಲು ಅವರಿಗೆ ದುಭಾಷಿಗಳ ನೆರವು ಬೇಕಾಗುತ್ತಿತ್ತು. ಶ್ರೀಮಾತೆಯವರು ಮದ್ರಾಸಿನಿಂದ ನಿರ್ಗಮಿಸುವ ಮೊದಲು ಶ್ರೀರಾಮಕೃಷ್ಣರ ಸೋದರಳಿಯ ರಾಮಲಾಲ ತಾನೂ ರಾಮೇಶ್ವರ ಯಾತ್ರೆ ಮಾಡುವ ಅಭಿಲಾಷೆಯಿಂದ ಮದ್ರಾಸಿಗೆ ಬಂದು ಅವರನ್ನು ಕೂಡಿಕೊಂಡ. ಈಗ ಎಲ್ಲರೂ ಮೊದಲು ಮೀನಾಕ್ಷಿಯ ಕ್ಷೇತ್ರವಾದ ಮಧುರೆಗೆ ಹೊರಡುವುದೆಂದು ನಿರ್ಧಾರವಾಯಿತು. ಆದರೆ ಆ ಹೊತ್ತಿಗೆ ಸರಿಯಾಗಿ ರಾಮಕೃಷ್ಣ ಬಾಬುವಿನ ಚಿಕ್ಕಮ್ಮ ಕಾಯಿಲೆ ಬಿದ್ದಿದ್ದರಿಂದ ಪ್ರಯಾಣವನ್ನು ತತ್ಕಾಲಕ್ಕೆ ಮುಂದೂಡಬೇಕಾಯಿತು. ಅವಳ ಆರೋಗ್ಯ ಸುಧಾರಿಸಲು ಹೆಚ್ಚು ದಿನ ಬೇಕಾಗುವುದೆಂದು ತಿಳಿದಾಗ ಅವಳ ಚಿಕಿತ್ಸೆಗೆ ತಕ್ಕ ವ್ಯವಸ್ಥೆ ಮಾಡಿ ಉಳಿದವರು ರಾತ್ರಿಯ ರೈಲಿನಲ್ಲಿ ಹೊರಟರು. ಸ್ವಾಮಿ ರಾಮಕೃಷ್ಣಾನಂದರು ಅವರ ಸುಖ ಪ್ರಯಾಣಕ್ಕೂ ವಾಸ್ತವ್ಯಕ್ಕೂ ಎಚ್ಚರಿಕೆಯಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದರು. ಸ್ವತಃ ಸ್ಟೇಷನ್ನಿನವರೆಗೆ ಬಂದು ಎಲ್ಲರನ್ನೂ ಬೀಳ್ಕೊಟ್ಟರು. ಮರುದಿನ ಬೆಳಗ್ಗೆ ಬಂಡಿ ಮಧುರೆಯನ್ನು ಮುಟ್ಟಿತು. ಅಲ್ಲಿನ ಪುರಸಭೆಯ ಅಧ್ಯಕ್ಷರು ಎಲ್ಲರನ್ನೂ ತಮ್ಮ ಮನೆಗೆ ಬರಮಾಡಿಕೊಂಡು ಸತ್ಕರಿಸಿದರು. ಮಧುರೆ ವೈಗೈ ನದಿ ತೀರದಲ್ಲಿ ನೆಲೆ ನಿಂತಿದೆ. ದೇವಿ ಮೀನಾಕ್ಷಿ ಹಾಗೂ ಅವಳ ಪತಿ ಸುಂದರೇಶ್ವರ ಶಿವ ಇವರು ಪ್ರತಿಷ್ಠಾಪಿತರಾಗಿರುವ ಈ ದೇವಸ್ಥಾನ ಹಿಂದೂ ಶಿಲ್ಪದಲ್ಲಿ ಅತ್ಯುನ್ನತ ಸ್ಥಾನ ಪಡೆದಿದೆ. ಸ್ತರಸ್ತರವಾಗಿ ಮೇಲೇರಿ ನಿಂತಿರುವ ಉನ್ನತ ಭವ್ಯ ಗೋಪುರ ಸುಂದರ ಶಿಲ್ಪದಿಂದೊಡಗೂಡಿ ರಾರಾಜಿಸುತ್ತಿದೆ. ದೇವಾಲಯದ ಎಲ್ಲೆಡೆಯೂ ಕೆತ್ತಿ ಚಿತ್ರಿಸಿರುವ ಪೌರಾಣಿಕ ಘಟನೆಗಳು ಯಾತ್ರಿಕರನ್ನು ಪುರಾಣ ಕಾಲಕ್ಕೆ ಕೊಂಡೊಯ್ಯುತ್ತವೆ. ಭಕ್ತಿ ಪ್ರಚೋದಕವಾದ ಚೈತನ್ಯಮಯೀ ದೇವಿಯ ಈ ಬಗೆಯ ವಿಗ್ರಹ ಭಾರತದ ಬೇರೆಡೆಗಳಲ್ಲಿ ಕಾಣಸಿಗುವುದು ದುರ್ಲಭ. ಆ ದೇವದೇವಿಯರ ಲೀಲಾಕಥನ ಕಾರ್ಯಕ್ರಮಗಳಿಗಾಗಿ ಅಲ್ಲಿ ಕೆಲವು ಮಂಟಪಗಳಿವೆ. ಅವುಗಳಲ್ಲಿ ಸಹಸ್ರ ಸ್ತಂಭ ಮಂಟಪ ಮತ್ತು ವಸಂತ ಮಂಟಪಗಳು ತುಂಬಾ ಸುಂದರ.
ದೇವಾಲಯದ ಬಳಿಯಲ್ಲೇ ಶಿವಗಂಗಾ ಎಂಬ ಹೆಸರಿನ ಶಿಲಾನಿರ್ಮಿತ ಜಲಾಶಯವಿದೆ. ಶ್ರೀಮಾತೆಯವರು ಅವರ ಸಹವರ್ತಿಗಳು ಇದರಲ್ಲಿ ಸ್ನಾನ ಮಾಡಿ ದೇವದೇವಿಯರ ದರ್ಶನ ಮಾಡಿದರು. ಬಳಿಕ ಅಲ್ಲಿನ ಸಂಪ್ರದಾಯದಂತೆ ಜಲಾಶಯದ ದಡದ ಮೇಲೆ ತಮ್ಮ ತಮ್ಮ ಹೆಸರಿನಲ್ಲಿ ದೀಪ ಹಚ್ಚಿಟ್ಟು ಬಿಡಾರಕ್ಕೆ ಹಿಂತಿರುಗಿದರು. ಶ್ರೀಮಾತೆಯವರು ಮಧುರೆಯ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸಿದರು. ಹಾಗೆಯೇ ತೆಪ್ಪಾಕುಲಂ ಎಂಬ ಹೆಸರಿನ ಜಲಾಶಯವನ್ನು ಮತ್ತು ತಿರುಮಲ ನಾಯಕನ ಅರಮನೆಯನ್ನೂ ನೋಡಿದರು. ಆ ಅರಮನೆಯ ವಿಸ್ತೃತವಾದ ಮೇಲಂತಸ್ತು 125 ಕಲ್ಕಂಬಗಳ ಮೇಲೆ ನಿಂತಿದೆ. ತೆಪ್ಪಾಕುಲಂ ಜಲಾಶಯದ ನಡುವೆ ಒಂದು ಸಣ್ಣ ದ್ವೀಪವಿದೆ. ಈ ಎಲ್ಲ ಆಶ್ಚರ್ಯಕರ ನಿರ್ಮಿತಿಗಳನ್ನು ನೋಡಿ ಶ್ರೀಮಾತೆಯವರು ಉದ್ಘರಿಸುತ್ತಾರೆ, ಶ್ರೀರಾಮಕೃಷ್ಣರ ಲೀಲೆ ಎಷ್ಟು ಅದ್ಭುತ! ಈಗ ಯಾತ್ರಿಕ ತಂಡ ಮಧುರೆಯಿಂದ ರಾಮೇಶ್ವರಕ್ಕೆ ಹೊರಟಿತು. ಮಧ್ಯಾಹ್ನದ ಹೊತ್ತಿಗೆ ರೈಲು ಮಂಡಪಂ ತಲುಪಿತು. ಅಲ್ಲಿಂದ ಸ್ಟೀಮರಿನಲ್ಲಿ ಪ್ರಯಾಣ ಮಾಡಿ ಪಾಂಬನ್ ದ್ವೀಪವನ್ನು ಸೇರಿದರು. ರಾಮೇಶ್ವರ ಕ್ಷೇತ್ರವನ್ನೊಳಗೊಂಡ ಈ ಪ್ರದೇಶವು ಭೂಭಾಗದಿಂದ ಬೇರೆಯಾಗಿದೆ. ಇದಕ್ಕೆ ರಾಮೇಶ್ವರ ದ್ವೀಪ ಎಂದೂ ಹೆಸರಿದೆ. ಹಿಂದೆ ಅಲ್ಲಿಗೆ ಜಲಮಾರ್ಗವಾಗಿಯೇ ಹೋಗಬೇಕಾಗಿತ್ತು. ಆದರೆ ಈಗ ರೈಲ್ವೆ ಸೇತುವೆ ಹಾಗೂ ರಸ್ತೆ ಸೇತುವೆಗಳೆರಡೂ ನಿರ್ಮಾಣಗೊಂಡಿವೆ. ಬಳಿಕ ಅಲ್ಲಿನ ಬಂದರಿನಿಂದ ರೈಲಿನಲ್ಲಿ ಹೊರಟು ರಾತ್ರಿ ಸುಮಾರು 11 ಗಂಟೆಗೆ ರಾಮೇಶ್ವರಕ್ಕೆ ಬಂದರು. ದೇವಾಲಯದ ಬಾಗಿಲು ಮುಚ್ಚಿತ್ತು. ಯಾತ್ರಿಕರೆಲ್ಲ ಹೊರಗಿನಿಂದಲೇ ನಮಸ್ಕರಿಸಿದರು. ಗಂಗಾರಾಮ್ ಪೀತಾಂಬರ ಎಂಬ ಒಬ್ಬ ಪಂಡನು ಮನೆಯೊಂದರಲ್ಲಿ ಅವರ ಬಿಡಾರಕ್ಕೆ ವ್ಯವಸ್ಥೆ ಮಾಡಿದ್ದ. ರಾತ್ರಿ ಅಲ್ಲಿ ವಿಶ್ರಮಿಸಿ ಮರುದಿನ ಉಷಾ ಕಾಲದಲ್ಲೆದ್ದು ಸಮುದ್ರ ಸ್ನಾನ ಮಾಡಿಕೊಂಡು ದೇವಾಲಯಕ್ಕೆ ಬಂದರು. ಆಹಾ, ಅದೆಂಥ ಅದ್ಭುತವಾದ ದೇವಸ್ಥಾನ! ಗಾತ್ರ ವಿಸ್ತೀರ್ಣಗಳಲ್ಲಿ ಈ ರಾಮೇಶ್ವರ ದೇವಾಲಯ ಜಗತ್ತಿನಲ್ಲಿ ಅದ್ವಿತೀಯವಾದದ್ದು. ಇದು ಸಂಪೂರ್ಣ ಕಲ್ಲಿನ ಕಟ್ಟಡ. ಗರ್ಭಗುಡಿಯ ಸುತ್ತಲೂ ಒಂದರೊಳಗೊಂದರಂತೆ 3 ಪ್ರಾಕಾರಗಳಿವೆ. ಹೊರಗಿನ ಪ್ರಾಕಾರದ ಅಗಲ 17 ಅಡಿ, ಪೂರ್ವ ಪಶ್ಚಿಮಕ್ಕೆ ಅದರ ಉದ್ದ 645 ಅಡಿ, ಉತ್ತರ ದಕ್ಷಿಣಕ್ಕೆ 395 ಅಡಿ. ನಡುವಿನ ಪ್ರಾಕಾರದ್ದು ಕ್ರಮಾಗತವಾಗಿ 500 ಅಡಿ ಮತ್ತು 300 ಅಡಿ. ಇಡೀ ಕಟ್ಟಡದ ಮುಂದೆ ಬೃಹತ್ ಗೋಪುರ. ಅದರ ಮೇಲೆ ಪ್ರತಿ ಅಂಗುಲಕ್ಕೂ ಸೂಕ್ಷ್ಮ ಶಿಲ್ಪಕಲಾ ವಿನ್ಯಾಸ. ಅಲ್ಲಿನ ಅಧಿಷ್ಠಾತೃ ದೇವತೆಯಾದ ಶಿವನ ಲೀಲೆಗಳನ್ನು ಕಲ್ಕಂಬ ಮತ್ತು ಗೋಡೆಗಳ ಮೇಲೆ ಕೆತ್ತಲಾಗಿದೆ. ಅತ್ಯಂತ ಒಳಗಿನ ಪ್ರಾಕಾರವನ್ನು ಪ್ರವೇಶಿಸುತ್ತಿರುವಂತೆಯೇ ಬೃಹದಾಕಾರದ ನಂದಿಯ ಭವ್ಯ ದರ್ಶನವಾಗುತ್ತದೆ. ಅದರ ಮುಂದೆ ಎತ್ತರವಾದ ಮಾನಸ್ತಂಭವಿದೆ. ಕುಂಡದಲ್ಲಿ ಪ್ರತಿಷ್ಠಿತವಾದ ರಾಮೇಶ್ವರ ಲಿಂಗ ಕಲ್ಲಿನದಲ್ಲ, ಅದು ಮೃದುವಾದ ಮರಳಿನಿಂದ ಮಾಡಲ್ಪಟ್ಟದ್ದು. ಯಾವಾಗಲೂ ವಿಶೇಷತಃ ಅಭಿಷೇಕದ ವೇಳೆಯಲ್ಲಿ ಅದನ್ನು ಚಿನ್ನದ ಆವರಣದಿಂದ ಮುಚ್ಚಿಟ್ಟಿರುತ್ತಾರೆ. ಆದರೆ ಪ್ರಾತಃ ಕಾಲದಲ್ಲಿ ಮಾತ್ರ ಆವರಣರಹಿತ ಲಿಂಗದ ದರ್ಶನವಾಗುತ್ತದೆ. ಪ್ರತಿದಿನದ ಅಭಿಷೇಕಕ್ಕೂ ನೈವೇದ್ಯಕ್ಕೂ ಗಂಗಾಜಲವೇ ಆಗಬೇಕು. ಯಾತ್ರಿಕರು ಅದನ್ನು ಅಲ್ಲೇ ಕೊಂಡುಕೊಂಡು ಅಭಿಷೇಕ ಮಾಡಿಸುವ ವ್ಯವಸ್ಥೆ ಇದೆ.